ಸ್ವಾಮಿ ವಿವೇಕಾನಂದ ಅವರ ಜೀವನ ಮತ್ತು ಚಿಂತನೆಗಳು ಸಾವಿರಾರು ಜನರಿಗೆ ಪ್ರೇರಣೆಯ ಮೂಲವಾಗಿದೆ. ಅವರ ಮಾತುಗಳು ಸ್ವಾಭಿಮಾನ, ಶ್ರಮ ಮತ್ತು ಅಹಂರಹಿತ ಸೇವೆಯ ಮಹತ್ವವನ್ನು ಪ್ರತಿಪಾದಿಸುತ್ತವೆ. "ನಾನು ನನ್ನ ತಾಳ್ಮೆಯ ಶಕ್ತಿ ಮತ್ತು ಪರಿಶ್ರಮದಿಂದಲೇ ಯಶಸ್ವಿಯಾಗಿದೆ" ಎಂಬ ವಿವೇಕಾನಂದರ ಮಾತು ನಮ್ಮೆಲ್ಲರಿಗೂ ಪ್ರೇರಣಾದಾಯಕವಾಗಿದೆ. ಅವರು ಯುವಕರನ್ನು ಸದಾ ಶಕ್ತಿಯುತವಾಗಿರಲು, ಸ್ವಾವಲಂಬನೆಯೊಂದಿಗೆ ಜೀವನ ಸಾಗಿಸಲು ಮತ್ತು ಭಯವನ್ನು ಜಯಿಸಲು ಪ್ರೇರೇಪಿಸುತ್ತಿದ್ದರು. "ನೀವು ಒಮ್ಮೆ ನಿರ್ಧಾರ ಮಾಡಿದರೆ, ಅದನ್ನು ಸಾಧಿಸುವ ತನಕ ಹಿಂತಿರುಗಬೇಡಿ" ಎಂಬ ಅವರ ತತ್ವ ಹೇಳಿಕೆ ನಿರ್ಧಾರ ಮತ್ತು ಸಂಕಲ್ಪ ಶಕ್ತಿಯ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಅವರು ಜಗತ್ತಿಗೆ ಶ್ರದ್ಧೆ ಮತ್ತು ಆತ್ಮವಿಶ್ವಾಸ, ಈ ಎರಡು ಶಕ್ತಿಗಳ ಬಗ್ಗೆ ಬೋಧಿಸಿದರು. ನಿಮ್ಮ ಒಳಗಿನ ಶಕ್ತಿಯನ್ನು ಅರಿತುಕೊಳ್ಳಿ, ನೀವು ಅಸಾಧ್ಯವೆಂದು ಭಾಸವಾಗುವುದನ್ನು ಸಹ ಸಾಧಿಸಬಹುದು ಎಂಬುದು ಅವರ ಸಂದೇಶ. ಜೀವನದಲ್ಲಿ ತೊಡಕುಗಳು ಬಂದಾಗ ನಿಮ್ಮ ಭಯವನ್ನು ಎದುರಿಸಿ, ಓಡಿಹೋಗಬೇಡಿ ಎಂಬ ಅವರ ಸಿದ್ಧಾಂತ ನಮ್ಮನ್ನು ದೃಢ ಮನಸ್ಸಿನವರಾಗಿಸಬಹುದು. ಸ್ವಾಮಿ ವಿವೇಕಾನಂದರ ಈ ಪಾಠಗಳನ್ನು ಅನುಸರಿಸಿ, ನಾವು ಜೀವನದಲ್ಲಿ ಧೈರ್ಯ, ಶ್ರದ್ಧೆ ಮತ್ತು ಪ್ರಾಮಾಣಿಕತೆಯಿಂದ ಮುನ್ನಡೆಯಬಹುದು.